Uh, this one like classical music performance, all the nine and uh, there are no restrictions. And one thing like three days airport authorities celebrate some function over there, and like well, there is a very big uh, place to celebrate, and they asked us to ship to that place when you. Then I didn't want it because this is an airport arrival place and. viewership will be there and like oh, i want to thank all my online viewers because like uh, lots thousands thousands of views are happening First program is my above five lakhs it reached and uh, now like today for my happiness like uh, chandana tv has come and public tv has come even raj tv is going to come and uh, like uh, so many local TV's or YouTubers are also has come, and like uh, I'm very happy and thankful to all of them. And please spread this, and like it is our motive to bring positiveness for youngsters as well as entire atmosphere. And uh, you all know, as we worship God, like positive energy is going to end It is just to uh, make people understand about our classical music. ಿವೇಮೃಂಗ ನಮ ಸ್ವಾ ಸ್ವಾಮಿ ಸಂತೋಷ ಆಗುತ್ತೆ ಇದು ನನ್ನ ಪ್ರಯತ್ನ ಅಷ್ಟೇ ನಂಗೆ ಏರ್ಪೋರ್ಟ್ ಅಥಾರಿಟೀಸ್ನವರು ಜಾಗ ಕೊಟ್ಟು ಏನು ಅಷ್ಟು ಸೆಕ್ಯೂರಿಟಿ ಇಶ್ಯೂಸ್ ಇರುವಾಗಲೂ ಇಲ್ಲಿ ನಮ್ಮನ್ನಾರನ್ನೂ ಏನು ಅಬ್ಜೆಕ್ಟ್ ಮಾಡಿದೆ ನೀವೆಲ್ಲ ಟಿ ವಿ ಮೀಡಿಯಮ್ ಮಾಧ್ಯಮದವ್ರನ್ನ ಎಲ್ಲನೂ ಯಾರೂ ನಾವು ಪರ್ಮಿಷನ್ ತೊಗೊಂಡಿಲ್ಲ ಎಲ್ಲ ಬಂದು ಶೂಟಿಂಗ್ ಮಾಡಕ್ಕೆ ಬಿಟ್ಟು ಎಲ್ಲ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಸಂತೋಷ ಆಗುತ್ತೆ ಲೈಕ್ ಇದು ನನ್ನ ಪ್ರಯತ್ನಕ್ಕಿಂತ ದೇವರ ಪ್ರೇರಣೆ ಅಂತ ನನ್ನ ಅನಿಸುತ್ತೆ ಅಂದರೆ ಪ್ರತಿ ವರ್ಷವೂ ಮಾಡ್ತೀರ ಮುಂದಕ್ಕೂ ಮಾಡ್ತೀವಿ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತೀವಿ ನಾನು ಅಂದ್ಕೊಳ್ತಾ ಇದ್ದೀನಿ ಇದಾದಾಗ ನಾವೀಗ ನಮ್ಮ ಹಿಂದೂ ಹಬ್ಬಗಳು ಯಾವ್ಯಾವ್ದು ಬರುತ್ತೋ ಆ ಎಲ್ಲ ಹಬ್ಬಗಳಿಗೂ ಇಲ್ಲಿ ಆಚರಿಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು ಇನ್ಮೇಲಿಂದ ಸೊ ನಮ್ಮ ದೀಪಾವಳಿ ಯುಗಾದಿ ಎಲ್ಲ ಬರುತ್ತಲ್ಲ ಎಲ್ಲ ಹಬ್ಬಗಳನ್ನೂ ಆಚರಿಸೋಣ ಅಟ್ಲೀಸ್ಟ್ ಇಲ್ಲ ಏರ್ಪೋರ್ಟಲ್ಲಿಯೋ ಇರೋರಿಗೆ ಏನೋ ಒಂದು ಹಬ್ಬ ನಡೀತಾ ಇದೆ ಅಂತ ಬರುತ್ತೆ ಇದುವರೆಗೂ ಎಲ್ಲ ಬೇರೆ ಬೇರೆ ಮತದ ಹಬ್ಬಗಳ ಆಚರಣೆ ಮಾಡ್ತಿದ್ರು ಈ ಸತಿ ಕರ್ನಾ ಕರ್ನಾಟಕ ರಾಜ್ಯ ಗೌರ್ಮೆಂಟ್ನವ್ರಿಗೆ ಒಂದು ಮೂರು ದಿನ ಇದರಲ್ಲಿ ಟರ್ಮಿನಲ್ ಒನ್ನಲ್ಲಿ ಮೂರು ದಿನ ಟರ್ಮಿನಲ್ ಟೂನಲ್ಲಿ ಆಚರಣೆ ಮಾಡಿದ್ರು ದಸರಾನ ಸೊ ನಾವು ಮಾತ್ರ ಟರ್ಮಿನಲ್ ಒನ್ನಲ್ಲಿ ಮುಂದೊಂದು ಸರ್ತಿ ಟರ್ಮಿನಲ್ ಟೂಗೂ ಹೋಗ್ತೀವಿ ಸೊ ಟರ್ಮಿನಲ್ ಒನ್ನಲ್ಲಿ ನಾವು ಒಂಬತ್ತು ದಿನ ಸಾಂಗವಾಗಿ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ ಆಚರಣೆ ಮಾಡಿದ್ದೀವಿ ಆ ದೇವಿ ನಮಗೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ ಪ್ರಪಂಚಕ್ಕೆ ಒಳ್ಳೇದು ಮಾಡಿದ್ರೆ ಸಂತೋಷ ನಾಡಿನ ಎಲ್ಲ ಜನತೆಗೆ ಮತ್ತು ನಿಮ್ಮ ಕೇಬಲ್ ವೀಕ್ಷಕರಿಗೆ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವಿನ ನಂಬಿ ದೇವಿಯ ಡಿಫ್ರೆಂಡ್ ಅದನ್ನು ಏನೂ ಇಲ್ಲದೇ ಯಾರೂ ಇದನ್ನೆಲ್ಲ ಆಚರಣೆ ಮಾಡೋಕ್ಕೆ ಇಟ್ಕೊಂಡಿರಲ್ಲ ಇರೋದಂತೂ ನಿಜ ಆ ದೇವಿನ ನೀವು ಪ್ರತಿದಿನವೂ ಒಂಬತ್ತು ದಿನನೂ ಒಂಬತ್ತು ದಿನ ಅಲ್ಲ ಪ್ರತಿದಿನ ನಾವು ದೇವಿನ ದೇವರನ್ನ ಪೂಜೆ ಮಾಡಲೇಬೇಕು ಒಂಬತ್ತು ದಿನ ಏನೋ ವಿಶೇಷವಾಗಿರುತ್ತೆ ವೈಬ್ರೇಷನ್ ಅಟ್ಮಾಸ್ಫಿಯರಲ್ಲಿ ಅದು ನೀವು ದೇವಿ ಪಾರಾಯಣ ಮಾಡೋದ್ರಿಂದ ದೇವಿ ಸ್ತುತಿಗಳನ್ನು ಕೇಳೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಎಲ್ಲರೂ ದಯವಿಟ್ಟು ಕೇಳಿ ಮಕ್ಳುಗಳ ಕೇಳಿಸಿ ಮಕ್ಕಳುಗಳನ್ನು ಸೀರೆಯಲು ഫിലം സാംഗ് അത മു അന്യായവർ ജീവന ഹാൾമെബേടി അത് നന്ന കളക്കളിയ